Hello everyone, welcome back to my channel. So guys, ಈ ಒಂದು ವ್ಲಾಗ್ ನಿಮ್ಗೆ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಸೊ ಎಸ್, ತಿರುಪತಿಗೆ ಹೋಗ್ತಿದ್ದೀವಿ. ಸಿಹಿ ಸಿರಿಗೆ ಇದು ಮೂರನೇ ಸಲ ಮುಡಿ ಕೊಡಬೇಕಿತ್ತು. ಸೊ ಹಂಗಾಗಿ ತಿರುಪತಿಗೆ ಹೋಗ್ತಿದ್ದೀವಿ. ಆ್ಯಂಡ್ ನಾನಿಲ್ಲಿ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತು ಈವ್ನಿಂಗ್ 5:30ಗೆ ಟ್ರೈನ್ ಇರೋದು ಇಲ್ಲಿಂದ. ಆ್ಯಂಡ್ ನಾಳೆ ಈವ್ನಿಂಗ್, ಅಂದರೆ ನಾಳೆ ಮಾರ್ನಿಂಗ್ ದರ್ಶನ ಎಲ್ಲ ಮುಗಿಸ್ಕೊಂಡು ನಾಳೆ ಈವ್ನಿಂಗ್ ವಾಪಸ್ ರಿಟರ್ನ್ ಟ್ರೈನ್ ಇದೆ. ಸೊ ನಾಳೆನೇ ಬಂದುಬಿಡ್ತೀವಿ. ಸೊ ಒನ್ ಡೇ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ, ಅಂದರೆ ಸಿಹಿ ಸಿರಿಗೆ ಮಾತ್ರ ಒಂದೊಂದು ಎರಡೆರಡು ಎಕ್ಸ್ಟ್ರಾ ಬಟ್ಟೆ ಎಲ್ಲ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ವೆದರ್ ಬೇರೆ ತುಂಬ ಚಳಿ ಮಳೆ ಎಲ್ಲ ಇದೆ ಅಲ್ಲ, ಹಾಗಾಗಿ ಅವ್ರಿಗೆ ಸ್ವಲ್ಪ ಸ್ವೆಟರು, ಸಾಕ್ಸು, ಟೋಪಿ, ಅದು ನಮ್ಮದೆಲ್ಲ ಒಂದೊಂದು ಪೇರ್ ಬಟ್ಟೆಗಳು. ಮತ್ತು ಇಲ್ಲಿ ಒಂದಷ್ಟು ಸ್ನ್ಯಾಕ್ಸ್ ಎಲ್ಲ ತಂದು ಇಟ್ಟಿದ್ದೀನಿ. ಹೀಗೆ ಕಡಲೆ ಮಿಠಾಯಿ, ಆಮೇಲೆ ಆ್ಯಪಲ್, ಸೌತೆಕಾಯಿ. ಯಾರ್ಯಾರು ಹೋಗ್ತಿದ್ದೀವಿ ಅಂದರೆ ಇಲ್ಲಿ ನಮ್ಮ ಅತ್ತೆ ಮಾವ, ನಾನು, ಸುನಿ, ಆ್ಯಂಡ್ ಅಲ್ಲಿ ಮಮ್ಮಿ, ಅಪ್ಪ, ಅನು, ಪಾಪುಗಳು, ಇಷ್ಟು ಜನ ಹೋಗ್ತಾಯಿದ್ದೀವಿ. ಆ್ಯಂಡ್ ಎಲ್ಲ ಇಟ್ಕೊಂಡಿದ್ದೀನಿ. ಪಾಪನ ಕರ್ಕೊಂಡು ಹೋಗುವಾಗಂತೂ ಸ್ವಲ್ಪ ಎಕ್ಸ್ಟ್ರಾ ಕೇರಿಂದ ಏನೇನು ಬೇಕು, ಟಿಶ್ಯೂಸು, ವೈಪ್ಸು ಆಗ ಎಲ್ಲ ಪ್ಯಾಕ್ ಮಾಡಿಕೊಂಡೆ. ಆ್ಯಂಡ್ ಸಿಹಿನ ಸ್ಕೂಲಿಗೆ ಬಿಟ್ಟಿದ್ದೀನಿ. ಈಗ ಆಯಿತು ಆಗಲೇ 1 ಗಂಟೆ ಟೈಮು. ಇವಾಗ ಅವಳನ್ನ ಕರ್ಕೊಂಬರಬೇಕು ಸ್ಕೂಲಿಂದ. ಸೊ ಯಾ, ಅವಳನ್ನ ಸ್ಕೂಲಿಂದ ಕರ್ಕೊಂಬಂದು ಅವಳನ್ನ ಸ್ವಲ್ಪ ಹೊತ್ತು ಮಲಗಿಸಿ ಆಮೇಲೆ ಹೊರಡಬೇಕು. ನಾನು ಮತ್ತೆ ಸಿಗ್ತೀನಿ, ಕೀಪ್ ವಾಚಿಂಗ್. ಆ್ಯಂಡ್ ಈ ಒಂದು ವ್ಲಾಗ್ ಇಷ್ಟ ಆದರೆ please like, share, comment and subscribe ಮಾಡಿ. ಇನ್ನು ಮುಂದೆ ಫ್ರೀಕ್ವೆಂಟಾಗಿ, ಕನ್ಸಿಸ್ಟೆಂಟಾಗಿ ವೀಡಿಯೋಸ್ ಬರ್ತಾ ಇರುತ್ತೆ. Keep supporting. Thank you. Hello, so guys, ಸಾನುನ ಕರ್ಕೊಂಬಂದೆ. ಆ್ಯಂಡ್ ಈಗ ರೆಡಿ ಆದ್ವಿ, ಎಲ್ಲ ಪ್ಯಾಕ್ ಮಾಡಾಯಿತು. ಸುನಿ ಇವಾಗ ಆಫೀಸಿಂದ ಬರ್ತಿದ್ದಾರೆ. ಸೊ ಹೆಂಗೂ 5:30ಗೆ ಅಲ್ವಾ ಟ್ರೈನು, ಸೊ ಇವತ್ತು ಕೆಲ್ಸಕ್ಕೆ ಹೋಗಿದ್ದು ಬರ್ತೀನಿ ಅಂತ ಹೋಗಿದ್ದಾನೆ. ಇಲ್ಲಿ ಸಾನು, ಹಾಯ್ ಹಾಯ್ ಮಾಡು ಪಾಪ, ಹಾಯ್ ಹಾಯ್. ಎಲ್ಲೋಗಿದ್ದೆ ನೀನು? ಬಾಬಾಗೆ ಇವಾಗ ಹೋಗ್ತಿರೋದು. ನೀನು ಬೆಳಗ್ಗೆ ಎಲ್ಲೋಗಿದ್ದೆ? ಸ್ಕೂಲಲ್ಲಿ ಮ್ಯಾಮ್ ಏನು ಹೇಳ್ಕೊಟ್ರು? ಹೌದಾ? ಆಮೇಲೆ? ಹೌದಾ? ಮ್ಯಾಮು ಅಂತ ರಾಗ ಹೇಳ್ತಾರೆ, ಎಷ್ಟು ಕ್ಯೂಟಾಗಿ ಹೇಳ್ತಾರೆ ಗೊತ್ತಾ? ಓಕೆ, ಮ್ಯಾಮು ಇನ್ನೇನು ಹೇಳ್ಕೊಟ್ರು? ಹ್ಞೂ, ಸರಿ ಆಯಿತು. ಈಗ ಬಾಬಾಗೆ ಹೋಗೋಣವಾ? ಹ್ಞೂ, ಸರಿ. ಸೊ ಯಾ, ಅಲ್ಲಿಗೆ ಹೋದ್ಮೇಲೆ ನಾನು ಸಿಗ್ತೀನಿ ಗೈಸ್, ಕೀಪ್ ವಾಚಿಂಗ್. ಹಾಯ್ ಮಾಡು ಸಿರಿ, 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 ಇಲ್ಲಿ ಹಾಯ್ ಮಾಡು. ಇಲ್ಲಿ ಪಾಪ ಹಾಯ್. ನಾವಿವಾಗ ಪಾಂಡವಪುರ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಅಲ್ಲಿ ಸಾನು, ಮಮ್ಮಿ, ಅಪ್ಪ, ಅಲ್ಲಿ ಅಪ್ಪ. <laughs> ಹಾಯ್.
ಅದು ಅವನು ಬರಲಿ. ಹಾಂ, ಸುನಿ ಗಾಡಿ ನಿಲ್ಸಕ್ಕಂತ ಹೋಗಿದ್ದಾನೆ. ಗಾಡಿ ಇಲ್ಲೇ ಹಾಕ್ಬಿಟ್ಟು ಹೋಗ್ತಿದ್ದೀವಿ. ಇಲ್ಲಿ ನಮ್ಮ ಲಗೇಜ್, ನಮ್ಮದು 4 ಜನದ ಲಗೇಜ್ ಇದೊಂದರಲ್ಲೇ ಇದೆ. ಫುಲ್ಲು ಮಳೆ ಮಳೆ ಬರೋ ಥರ, ಚಳಿ ಚಳಿ, ಅದಕ್ಕೆ ಎಲ್ಲ ಪ್ಯಾಕ್ ಆಗಿಬಿಟ್ಟಿದ್ದೀವಿ. ಟ್ರೈನ್ ಬಂತಂತ ಫುಲ್ ಖುಷಿ ಒಳಗೆ. ಅಯ್ಯೋ ಅಯ್ಯೋ, ಏನದು?
ಏನ?
ಟ್ರೈನ್ ಬಂತು, ಟ್ರೈನ್ ಬಂತು. ಇವ್ರು ಸೇರ್ಸ್ತಗಿ, ನನ್ ಸೇರ್ಸ್ತಗಿ, ವಿಡಿಯೋಗೆ ನನ್ ಸೇರ್ಸ್, ಇಲ್ಲ ವಿಡಿಯೋಗೆ ನನ್ ಸೇರ್ಸ್ತಗಿ, ನನ್ ಸೇರ್ಸ್ತಗಿ ಅನ್ಕೊ ಓದಿದ್ದೀಗ.
ಸಾನು ಅಲ್ಲ, ಅಲ್ಲೋಡು ಅಲ್ಲೋಡು ಅಲ್ಲೋಡು.
ಅಯ್ಯೋ,
ಯಾರೋ ಕೈ ಹೊಡ್ತಾವನೆ ಕಣೆ ಟ್ರೈನ ಅಲ್ಲಿ.
ಕಟ್ತದೆ.
ಸಾನು, ಈಸಿ ತೋರ್ಸ್ಬಾ. ಈಸಿ ಈಸಿ ತೋರ್ಸ್ನಾ ಈಗ? ಈಸಿ ಬಂದರೆ ಬತ್ತ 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 ಅಕ್ಕಿ ಅಕ್ಕಿ ಅಲ್ಲಿ ಅಲ್ಲಿ ಅಯ್ಯ.
ಸೊ ಗೈಸ್, 3:30 4 ಗಂಟೆಗೆ ಬರ್ಬೇಕಿದ್ದು ಟ್ರೈನು ಒಂದು ಅರ್ಧ ಗಂಟೆ ಮುಂಚೆನೇ ಬಂತು. 3:30ಗೆ ನಾವು ತಿರುಪತಿ ರೀಚ್ ಆದ್ವಿ. ಸಿರಿ ಬೇಬಿ. ತಿರುಪತಿ ತಿರುಪತಿ. ಪಾಪ ಗೋವಿಂದ ಹೇಳು. ತಿರುಮಲೆಯಿಂದ ತಿರುಪತಿಗೆ ಈ ಜೀಪಲ್ಲಿ ಹೋಗ್ತಾ ಇದ್ದೀವಿ. ನಂಗೆ ವಾಮಿಟಿಂಗ್ ಸೆನ್ಸೇಷನ್, ನಾನು ಮುಂದೆ ಮುಂದೆ ಅನ್ಕೊಂಡು
ಸಾನು ಮುಂದೆ.
ಸಾನು ಬಾ ನನ್ನ ಹತ್ರ. ಎದ್ಬಿಟ್ರು ಇವ್ರಿಬ್ರು. ಯಾಕಿದ್ರಿ ಈಗ್ಲೇ? ಹಾ.
ಎಲ್ಲ ಕಾಫಿ ಕುಡಿತಿದ್ದಾರೆ. ಸಾನ್ವಿ, ಯಾಕೆ ಮಗಳ ವಾಮಿಟ್ ಮಾಡ್ಕೊಬಿಟ್ಟೆ?
ಹೇಳಿದ್ರ.
ಚಿನ್ನಮ್ಮ, ಈಗ ಎಷ್ಟು ಕ್ಯೂಟ್ ಕಾಣಿಸ್ತಾವಳೆ, ಇನ್ ಸ್ವಲ್ಪ ಹೊತ್ತು ಬೋಳ.
ಅವಾಗ ಇನ್ನೊಂದ್
ಅಯ್ಯ, ಹೊಡಿತ್ಯಾ? ಮಗಳ ಪಪ್ಪಿ.
ಅವಾಗ ಗೊತ್ತಾಗುತ್ತೆ ಮಕ್ಳಿಗೆ.
ಅಯ್ಯೋ ನನ್ ಚಿನ್ನಮ್ಮ ಕ್ಯೂಟ್. ಇಲ್ಲಿ ನಾನು ಹಿಂಗೆ, ಇಲ್ಲಿ ನಾನು ಹಿಂಗೆ, ನಾನು ಹಿಂಗೆ, ನಾನು ಇಲ್ಲ ಆಡ್ಲ. ಇಲ್ಲ ಬಿಕ್ಕಿ ನೋಡ್ಬಿಟ್ಟು ನಾನು ಪಪ್ಪಿ ಕೊಡ ನೋಡ್ದ ನಿನ್ನ ತಿಂಡಿ ಪತಿ. ಗೈಸ್, ಇವಾಗ ಸಿಹಿ ಸಿರಿಗೆ ಮುಡಿ ಕೊಡ್ಸೋದಕ್ಕೆ ಅಂತ ಹೋಗ್ತಾ ಇದೀವಿ. ಸಾನು. ಏಯ್ ನೋಡಿ ಅಂಡೆ. ಸಿರಿದಾಯ್ತು, ಒಂಚೂರು ಅಳ್ಳಿಲ್ಲ.
ನನ್ನ ಮಗಳು ಕತೆ.
Next it is your turn, your turn Sanu. Ready?
Ready.
ಗಾಬ್ರಿಲ್ ನೋಡ್ತಾವಳೆ, ಏನಪ್ಪ ಇದು ಅಂತ. ಸಿರಿ ಅಂತೂ ಒಂದ್ ಸ್ವಲ್ಪ. ಏನು ಏನಂತೆ?
ಅವಳಗಂತ ಈಗ.
ಅಲ್ಲಿ ಅಪ್ಪ ತೋರ್ಸಪ್ಪ ಅಪ್ಪ. ತಂಬಿಟ್ಟು ತಂಬಿಟ್ಟು. ಸೊ ಗೈಸ್, ರೂಮ್ ಹತ್ರ ಬಂದ್ವಿ. ಕರ್ನಾಟಕ ಭವನ್ ಅಲ್ವಾ? ಇಲ್ಲೇ ನಾವು ರೂಮ್ ಮಾಡಿರೋದು. ಕರ್ನಾಟಕ ಗೆಸ್ಟ್ ಹೌಸ್, ಬರೀ ಕರ್ನಾಟಕದವ್ರು ಮಾತ್ರ ಅಂತೆ. ನೈಸ್. ಹಂಪಿ ಹಂಪಿ ಬ್ಲಾಕ್ ನಮ್ಮದು. ಚೆನ್ನಾಗೈತಲ್ವಾ?
ಇವಾಗ ನಾವೆಲ್ಲ
ಈಗೆಲ್ಲ ಆಡಿದ್ರೆ ನಾವು ನಂಗೆ ಅಪ್ಪ ನೋಡಪ್ಪ ಹೆಂಗ ಆಡ್ತಾಳೆ.
ಇವಾಗ ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡಕ್ಕೆ ಏನು ಹೋಟೆಲ್ಗೆ ಹೋಗ್ತಾ ಇದೀವಿ. ಎಲ್ಲ ರೆಡಿ ಆಗಿದ್ದೀವಿ ನೋಡಿ. ಮಮ್ಮಿ ರೆಡ್, ಅನು ನಾನು ಇಬ್ರು ಎಲ್ಲೋ ಗೈಸ್. ಅನು ಎಲ್ಲೋ ಕುರ್ತಾ ಹಾಕಿದಾಳೆ, ನಾನು ಎಲ್ಲೋ ಸ್ಯಾರಿ ಹಾಕಿದ್ದೀನಿ.
ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದೀವಿ.
ಟ್ವಿನ್ನಿಂಗ್ ಮಾಡ್ತಾ ಇದೀವಿ.
ಯಾ
ಆ್ಯಂಡ್ ನಮ್ಮ ಬೋರ್ಡುಗಳು ನೋಡಿ, ಬೋರ್ಡು 1, ಬೋರ್ಡು 2,
ಪಂಚೆ ಅಲ್ಲಿ ನೋಡಲ್ಲಿ ಪಂಚೆ ಬೋರ್ಡು 3 ಮುಂದೆ ಹೋಗ್ತಿದೆ. ದೊಡ್ಡ ಬೋರ್ಡು
ಬೋರ್ಡು 3 ಅಲ್ಲಿ ದೊಡ್ಡ ಬೋರ್ಡು ಅದು. ಅಲ್ಲಿ ಬೋರ್ಡು ಸುನಿ ಬೋರ್ಡು. ಅಯ್ಯಯ್ಯೋ ಅಯ್ಯಯ್ಯೋ,
ವಿಡಿಯೋ ಮಾಡು ಬೇಗ.
ಮುದ್ದು ಮಾಡ್ತಿದೆ ಇದು.
ಖುಷಿ ಮುದ್ದು ಮಾಡ್ಲಿಲ್ಲ, ಎಷ್ಟು ಮುದ್ದು ಮಾಡಿದ್ರು.
ಹಲೋ ಸಿರಿ,
ಏ ಪಾಪ, ಇನ್ನೊಂದ್ಸಲ ಮುದ್ದು ಮಾಡ್ಬಿಡು. ನೋಡು, ಒಂದೇ ಸಲ ಮಾಡೋದು.
ಗೋ.
ಸ್ಟಾರ್ ನೋಡೆಲ್ಲ ಐತೆ.
ಕಾಫಿ ಅಂತೆ. ಲಾಲಾ
ಒಂದು ಕಪ್ ಎಕ್ಸ್ಟ್ರಾ ಇಸ್ಕೊಂಡ್ರೆ ಒಂದು ಅದಕ್ಕೆ ಕೊಡೋದು, ಅದೇ ಕೊಡ್ತಾರ. ಓಹೋ, ಆದ್ರಮ್ಮ ನಾವೆಲ್ಲಿ ಹೆಂಗೆ ಕೊಡ್ತೀವಿ ಗೊತ್ತಾ?
ಬಾದಾಮ್ ಮಿಲ್ಕ್.
ಒಂದು ಗ್ಲಾಸ್ ಕೇಳಿ ಕೊಡ್ತೀವಿ, ಒಂದು ಕರ್ನಾಟಕದಲ್ಲಿ ಒಂದು ಕಪ್ ಕೇಳಿ ಕೊಡ್ತೀವಿ, ಒಂದು ಜಗ್ ನೀರು ಕುಡಿದ್ರು ಕೊಡ್ತೀವಿ, ಒಂದು ಖಾಲಿ ಕಪ್ ಕೊಡ್ತಾ ಇಲ್ಲ, ಒಂದು ಖಾಲಿ ಕಪ್ ಕೊಡ್ತಾ ಇಲ್ಲ.
ಸ್ವಲ್ಪ ನಿಧಾನಕ್ಕೆ ಮಾತಾಡಿ ಹೇಳಿ ಸರ್.
ಆಂಧ್ರ ತಿರುಪತಿ ಉಂಡೆ ಇಲ್ಲಿ.
ಗಾಬ್ರಿ ಗಾಬ್ರಿ.
ಅವು ಸರಿ ಸರಿ ಬಿಡ.
ನೀವ್ ಹಾಕ್ಸ್ಕೊಳಲ್ವಾಪ? ನೀವ್ ಹಾಕಿಸ್ಕೊಳಲ್ವಾ?
ಗೋವಿಂದ ಗೋವಿಂದ ಗೋವಿಂದ.
ಯಾರಪ್ಪ ಇದು? ಹಲೋ ಕಮ್
ಗುಂಡೆ ಗುಂಡೆ.
ಆ ಕಡೆ ಸರಿ. ಕೈ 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 ಕೈ.
ಅಮರ್.
ಅದೇ ಸಾನ್ವಿ ಸಾನ್ವಿ ನೋಡ್ತಾಳೆ ಅಂದ್ಬಿಟ್ಟು ಮಗು ಮರದ ಹತ್ರ ಬಂದ್ಬಿಟ್ಟು ತಿಂತಾವಳೆ.
ನನ್ ಮಗಳು ನೋಡ್ತಾಳೆ ಅಂತ.
ನೀನೇ ಮಗು, ಅಯ್ಯೋ ನಿಂಗೆ ಎರಡು ಮಕ್ಕಳು.
ಓಡಿ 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 ಬರ್ಲಿ ರೀ. ಹಾ ಬರ್ಲಿ.
ಹೋಯ್ತಾ ಹಂಗೆ ಸಿರಿ ಸಿರಿ ಇದೆ.
ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ
ಸೊ ಗೈಸ್, ಈಗ ದರ್ಶನ ಎಲ್ಲ ಆಯಿತು, ತುಂಬ ಚೆನ್ನಾಗಿ ದರ್ಶನ ಆಯಿತು. ಆ್ಯಂಡ್ ರಶ್ಶು ಅಂತ ಏನು ರಶ್ ಇಲ್ಲ, ಬಟ್ ಮಾಮೂಲಿ ಜನ ಇದ್ದಾರೆ ಜಾಸ್ತಿನೇ. ಸೊ ಗೈಸ್, ರೂಮ್ ಚೆಕ್ಔಟ್ ಮಾಡಿದ್ವಿ ಆ್ಯಂಡ್ ಇವಾಗ ಎಲ್ಲ ಕೆಳಗಡೆಗೆ ಹೋಗ್ತಿದ್ದೀವಿ ತಿರುಮಲಾಗೆ. ಆ್ಯಂಡ್ ಹೋಗಿ ಇಲ್ಲೇ ಒಂದಷ್ಟು ಸ್ನ್ಯಾಕ್ಸ್ ಏನೇನೋ ತಿಂದಿದ್ವಿ, ಊಟ ಮಾಡಿಲ್ಲ. ಇವಾಗ ಹೋಗ್ಬೇಕು ಊಟಕ್ಕೆ. ಆಗಲೇ 4:30 ಟೈಮು. ನಾವು ಹೋಗೋಷ್ಟರಲ್ಲೇ ಆಗುತ್ತೆ, ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಹೋಗಿ ಊಟ ಮಾಡಿ ಆಮೇಲೆ ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ.
ಹೊಟ್ಟೆ ಹೊಟ್ಟೆ ಹಸ್ದಿದ್ದು ಇದ್ರಲ್ಲಿ ವ್ಲಾಗ್ ಮಾಡೋದೇ ಮರ್ತ್ಬಿಟ್ಟವಳೆ ನಮ್ಮಕ್ಕ. ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಲವ್ ವಿಡಿಯೋ ಮಾಡ್ದಾ? ಯಾಕೆ ಮಾಡ್ಲಿಲ್ಲ? ತುಂಬಾ ಹೊಟ್ಟೆ ಹಸಿತಿತ್ತಾ? ಸಿಹಿ ಸಿರಿ ಮಲ್ಕೊಬಿಟ್ಟವ್ರೆ. ಇಲ್ಲಿ ಸಿರಿ, ಅಲ್ಲಿ ಸಿಹಿ, ಇಬ್ರು ಮಲ್ಕೊಬಿಟ್ಟವ್ರೆ. ಬಾಯ್ ಸಾನು, ಬಾಯ್.
ಎಲ್ಗೋಗ್ತಿದ್ದೀವಿ ಈಗ?
ಬಾ.
ಗೈಸ್, ಮನೆಗೆ ಹೊರಡ್ತಿದ್ದೀವಿ, ಇನ್ನೇನು ಊರು ಸಿಕ್ತು. ಸೊ ಇಷ್ಟೇ ಈ ಒಂದು ವ್ಲಾಗ್. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ನಾವು ಆ್ಯಕ್ಚುಲಿ ಟ್ರೈನ್ ಅಂದರೆ ಬುಕ್ ಮಾಡಿದ್ದು ಬಂದು 3 tier AC coach. So ಹಂಗಾಗಿ ಆರಾಮ್ಸೆ ಎಲ್ಲ ಚೆನ್ನಾಗಿ ನಿದ್ದೆ ಆಯಿತು. ಆ ಕಡೆಯಿಂದ ಬರುವಾಗ ಅಷ್ಟು ನಿದ್ದೆ ಕರೆಕ್ಟಾಗಿ ಆಗಿರಲಿಲ್ಲ, ಪಾಪು ಇಬ್ಬರು ಸ್ವಲ್ಪ ಅಳ್ತಿದ್ರು. ನಿನ್ನೆ ಏನಿಲ್ಲ, ಹಾಲು ಎಲ್ಲ ಇಟ್ಕೊಂಡಿದ್ವಿ ಆ್ಯಂಡ್ ನಿದ್ದೆ ಚೆನ್ನಾಗಾಯಿತು. ಬೇರೆಯವರೆಲ್ಲ ಹತ್ತೋದು ಆ ಥರ ಎಲ್ಲ ಮಾಡಲ್ವಲ್ಲ ಇದರಲ್ಲಿ, ಸೊ ಆರಾಮ್ಸೆ ಇತ್ತು. ಸೊ ಇಷ್ಟೇ ಈ ಒಂದು ವ್ಲಾಗ್. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ please like, share, comment and subscribe to my channel. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.